ದೇವನಹಳ್ಳಿ ಪಟ್ಟಣದ ಟಿಪ್ಪು ಸುಲ್ತಾನ್ ಸರ್ಕಲ್ನಲ್ಲಿ ನವಂಬರ್ 10 ಟಿಪ್ಪು ಜಯಂತಿ ಅಂಗವಾಗಿ ಟಿಪ್ಪು ಸ್ಮಾರಕ ಹಾಗೂ ಜನ್ಮಸ್ಥಳಕ್ಕೆ ಮಾಲಾರ್ಪಣೆ ಮಾಡುವುದರ ಮೂಲಕ ಮುಸ್ಲಿಂ ಬಾಂಧವರಿಂದ ಗೌರವ ಸಮರ್ಪಣೆ ಕಾರ್ಯಕ್ರಮ ನಡೆಯಿತು. ಟಿಪ್ಪು ಸುಲ್ತಾನ್ ಒಬ್ಬ ಧೀಮಂತ ನಾಯಕ, ದೂರದೃಷ್ಟಿಯುಳ್ಳ ಅಪ್ಪಟ ದೇಶಪ್ರೇಮಿ. ಹಲವಾರು ದೇವಾಲಯಗಳನ್ನು ನಿರ್ಮಿಸಲು ಸಹಕಾರ ನೀಡಿದ ರಾಜರಲ್ಲಿ ಒಬ್ಬರಾಗಿದ್ದರು. ಇವರ ಚರಿತ್ರೆಗಳನ್ನು ಇಂದಿನ ಪೀಳಿಗೆ ಓದುವಂತಾಗಬೇಕು. ಟಿಪ್ಪುವಿನನ್ನ ಕೆಟ್ಟದಾಗಿ ಬಿಂಬಿಸುವ ಹಲವಾರು ರಾಜಕೀಯ ಷಡ್ಯಂತ್ರಗಳಿಗೆ ಒಳಗಾಗಿದ್ದಾರೆ. ಸರ್ಕಾರ ಇದಕ್ಕೆಲ್ಲ ಅವಕಾಶ ನೀಡದೆ ರಾಜ್ಯಾದ್ಯಂತ ಟಿಪ್ಪು ಜಯಂತಿಯನ್ನು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಆಚರಿಸುವಂತಹ ಆಗಬೇಕು ಎಂದು ದೇವರಲ್ಲಿ ಜಾಮಿಯಾ ಮಸೀದಿ ಅಧ್ಯಕ್ಷ ಕುದ್ದೂಸ್ ಪಾಷಾ ತಿಳಿಸಿದರು. ಮಾನವ ಹಕ್ಕುಗಳ ಜಾಗೃತಿ ದಳದ ಎಎಸ್ ಇಬ್ರಾಹಿಂ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಟಿಪ್ಪು ಮಸೀದಿಯ ಅಧ್ಯಕ್ಷ ಮುನಾವರ್ ರಿಯಾಜ್, ಸೈಯದ್ ಅಮೀರ್, ಯೂಸುಫ್ ಸರ್ವಿಸ್ ಪಾಷಾ, ಆಸಿಫ್ ನವೀದ್ ಬೆಳ್ಳುಳ್ಳಿ ಬಾಬು, ಅರ್ಷದ್ ದೊಡ್ಡಪ್ಪನಹಳ್ಳಿ ಸೋಮಶೇಖರ್, ವೆಂಕಟೇಶ್ ಜಾಲಿಗ, ನಾಸಿರ್ ಅಹಮದ್, ಹೈದರ್ ಸಾಬ್, ಟಿಪ್ಪು ಅಭಿಮಾನಿ ಬಳಗ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಈಗಾಗಲೇ ಎಲ್ಲ ಗೌರ್ಮೆಂಟ್ಗೆ ನಾವು ವರ್ತಮಾನವನ್ನು ತಲುಪಿಸಿದ್ದೀರಿ. ಹಿಂದೆ ನಮ್ಮ ಮಿನಿಸ್ಟರ್ ಆದಂತ ಮುನಿಯಪ್ಪ ಸಾಹೇಬ್ ಬಂದಿದ್ದಾರೆ. ಅದಕ್ಕಿಂತ ಇಂಥ ವೀರಪ್ಪ ಮೊಯ್ಲಿ ಸಾಹೇಬರು ಕೂಡ ಹೇಳಿದ್ದಾರೆ, ಇದು ಟಿಪ್ಪು ಸುಲ್ತಾನ್ ಸಾಹೇಬ್ರು ಹುಟ್ಟಿರುವಂತ ಒಂದು ಸ್ಥಳ. ಈ ಸ್ಥಳವನ್ನು ನಾವುಗಳು ಒಳ್ಳೇದು ಒಂದು ಅವರು ಜ್ಞಾಪಕಾರ್ಥದಲ್ಲಿ ಒಂದು ಮನೆಯನ್ನು ಇಲ್ಲಿ ನಿರ್ಮಾಣ ಮಾಡಬೇಕು, ಆಮೇಲೆ ಕಾಲೇಜುಗಳನ್ನು ಇದರ ಬಗ್ಗೆ ಕಟ್ಟಬೇಕು ಅಂತೇಳಿ ಹೇಳಿದ್ದಾರೆ. ನಮ್ಮಲ್ಲಿ ಆಶ್ವಾಸನೆ ಕೊಟ್ಟಿದ್ದಾರೆ. ಎಲ್ಲಾ ಸರ್ಕಾರಗಳು ಇದರ ಬಗ್ಗೆ ಒಳ್ಳೇದೇ ಹೇಳಿದ್ದಾರೆ, ತಪ್ಪೇನು ಮಾಡಲಿಲ್ಲ. ಪಾರ್ಕು ಕಟ್ಟಬೇಕು, ಪ್ಯಾಲೇಸ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಈಗಾಗಲೇ ನನ್ಗೆ ಹೇಳಿದ್ದಾರೆ. ವೀರಪ್ಪ ಮೊಯ್ಲಿ ಸಾಹೇಬರು ಸ್ವತಃ ಸ್ವತಃ ಹೇಳಿದ್ದಾರೆ, ನೀವು ಈ ಜಾಗದ ಬಗ್ಗೆ ಸ್ವಲ್ಪ ಪರಿಶೀಲನೆ ಮಾಡಿ ನನ್ಗೆ ಕೊಡಿ ಅಂತ DC ಪಾಲೈನ್ ಸಾಹೇಬ್ರಿಗೂ ಕೊಟ್ಟಿದ್ದಾರೆ. ಹಿಂದೆಗಡೆ ನಾನು ನಮ್ಮ ಮಿನಿಸ್ಟರ್ ಆದಂತ ಮುನಿಯಪ್ಪ ಸರ್ ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಇದೇ ಜಾಗದಲ್ಲಿ ನಾವು ಇಡೀ ಎಲ್ಲಾ ಜನವನ್ನು ಸೇರಿ ಹೇಳಿದ್ದೀರಿ. ಒಂದೇ ರೀತಿ ಒಂದೇ ಜನ ಹೇಳಿಲ್ಲ, ನಮ್ಮ ಮುಸಲ್ಮಾನರು ಹೇಳಿಲ್ಲ, ನಮ್ಮಲ್ಲಿ ಅನೇಕ 90% ನಮ್ಮ ಹಿಂದೂ ಭಾಯಿಗಳನ್ನು ಸೇರಿ ಇಲ್ಲಿ ಒಳ್ಳೆ ಕಾರ್ಯ, ಒಂದು ಪಾರ್ಕ್ ಮಾಡಬೇಕು, ಒಂದು ಇದನ್ನ ಪ್ಯಾಲೇಸ್ ಕಟ್ಟಬೇಕು, ಒಂದು ಒಳ್ಳೆ ಕಾಲೇಜ್ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಇಂಥ ಮಹಾ ವ್ಯಕ್ತಿ ಅಂತ ಮಾತುಕತೆ ಎಲ್ಲ ನಡೆದಿದೆ. ಈಗಾಗಲೇ ನಮ್ಮಲ್ಲಿನ ಸ್ವಲ್ಪ ಕೊರತೆ ಆಗಿರೋದ್ರಿಂದ ನಮ್ಮ ಮುಸಲ್ಮಾನರುಗಳಲ್ಲಿನೇ ಒಂದು ಕೊರತೆ ಇದೆ. ಏನು ಅವ್ರು ಬಂದ್ರು ಇವ್ರು ಬಂದು ಬರ್ಲಿ, ಯಾರು ಬರ್ಲಿ ಯಾರು ಬರ್ದಿರೋವಾಗ್ಲಿ, ಇದೇ ಸರ್ಕಾರ ಇರ್ಬೋದು, ನಮ್ಮ ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಬಿಜೆಪಿ ಸರ್ಕಾರ ಇರ್ಬೋದು, ದಳ ಸರ್ಕಾರ ಇರ್ಬೋದು, ಯಾವುದೇ ಒಂದು ಸರ್ಕಾರ ಇದ್ರ ಯಾರೂ ತಪ್ಪು ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ನಾವಿವತ್ತು ಗಂಡಾಘೋಷವಾಗಿ ಹೇಳ್ತಾ ಇದ್ದೀರಿ. ಇದನ್ನ ನಮ್ಮ ಮಾತುಗಳನ್ನೆಲ್ಲ ಕೇಳಿ ಅವ್ರ ಮುಂದೆ ಇಟ್ಟು ಮತ್ತೆ ಒಂದು ಸಾರ್ತಿ ನಾವೆಲ್ಲಾ ತರ ಜನ, ಮುಸಲ್ಮಾನರೆಲ್ಲ, ನಮ್ಮ ಹಿಂದೂ ಬಾಯ್ಗಳು, ಕ್ರಿಶ್ಚಿಯನ್, ಬುದ್ಧರು ಎಲ್ಲ ಸೇರಿ ಒಂದು ಮೀಟಿಂಗ್ ಅನ್ನು ಮಾಡಿ ಇದ್ರ ಬಗ್ಗೆ ಏನು ವರ್ತಮಾನ ಇದೆ ಅದು ನಾವು ಸರ್ಕಾರಕ್ಕ ಮತ್ತು ಇದ್ರ ಸಂಬಂಧಪಟ್ಟವರಿಗೆ ನಾವು ತಲುಪಿಸೋದಕ್ಕೆ ಎಲ್ಲಾ ಜನ ಮಾತುಕತೆ ಮಾಡಿದ್ದೀರಿ. ಶಾದಿ ಮಹಲ್ ಈಗಾಗಲೇ ನಮ್ಮ ಸಿದ್ದರಾಮಣ್ಣ ಅವರು ಬಂದಿದ್ದಾರೆ, ಜಮೀರ್ ಖಾನ್ ಸಾಹೇಬ್ರು ಬಂದಿದ್ದಾರೆ.
ಈಗಾಗಲೇ ಆಗಿದೆ.
ಶಾದಿ ಮಹಲ್ಗೆ ದುಡ್ಡು ಕೂಡ ಸ್ಯಾಂಕ್ಷನ್ ಮಾಡಿದ್ದಾರೆ. 50 ಲಕ್ಷ ರೂಪಾಯಿ ಮಾಡಿದ್ದಾರೆ. 3 ಕೋಟಿ 88 ಲಕ್ಷ ರೂಪಾಯಿದು ಶಾದಿ ಮಹಲ್ಗೆ ಅಂತ ಹೇಳಿದ್ದೀನಿ. ನೀವು ಇದನ್ನ ಮಾಡಿ, ನಾವಿದ್ದೀರಿ, ಎಲ್ಲಾರು ಸೇರಿ ಕೊಡ್ತೀರಿ ಅಂತ ಅವರು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಸ್ಯಾಂಕ್ಷನ್ ಆಗಿದೆ. ಎಲ್ಲಾರು ಸೇರಿ ಕಾರ್ಯಕ್ರಮ ಪಾಲ್ಕೊಂತೀರಿ ಅಂತ ಹೇಳ್ಬಿಟ್ಟು, ಜೈ ಅಂತ ಹೇಳ್ಬಿಟ್ಟು.
ಇದರಲ್ಲಿ ಸರ್ಕಾರವು ಎಚ್ಚೆಟ್ಟುಕೊಡ್ಬೇಕು. ಟಿಪ್ಪು ಸುಲ್ತಾನು ಒಬ್ಬ ಮುಸಲ್ಮಾನ್, ಒಬ್ಬ ಮುಸ್ಲಿಮ್ಸ್ ಆಗಿರೋದಕ್ಕೆ ಹಿನ್ನಡೆ ಆಗ್ತಾ ಇದೆ. ಆದರೆ ಟಿಪ್ಪು ಸುಲ್ತಾನ್ ಎಲ್ಲಾ ಜನಾಂಗಕ್ಕೂ ರಾಜರು, ನಮಗೆ ಅಂತಲ್ಲ, ಎಲ್ಲಾ ಜನಾಂಗಕ್ಕೂ ರಾಜರು. ಸೊ ಎಲ್ಲರೂ ಅದನ್ನ ಒಳ್ಳೇದು ವಹಿಸಿ ಫೋಟೋ ಇಡಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತೀನಿ ನಿಮ್ಮ ಮುಖಾಂತರ. ಈಗ ಸಂಗ್ರಹದಲ್ಲಿ ಅನೇಕ ಹಳೆ ಒಂದು ತಾಲೂಕು ಆಫೀಸ್ ಏನಿದೆ ಅದು ಸಂಗ್ರಹ ಆಗ್ತಾ ಇದೆ. ಅಲ್ಲಿ ಪ್ರತಿಯೊಬ್ಬ ರಾಜರು, ಎಲ್ಲಾ ಜನಾಂಗದವರು ಆಗಿರ್ಲಿ, ಎಲ್ಲಾ ಆಳ್ವಿಕೆ ಯಾರ್ಯಾರು ಮಾಡಿದ್ದಾರೆ, ಕವಿಗಳು ಸಹ ಇದ್ದಾರೆ. ಕುವೆಂಪು ಇರ್ಬೋದು, ನಿಸಾರ್ ಅಹಮದ್ ಇರ್ಬೋದು, ರಾಜ್ಯದ ಕವಿಗಳು, ಬರೀ ಬರೀ ದೇವನಹಳ್ಳಿ ಕವಿಗಳು ಅಲ್ಲ, ರಾಜ್ಯದ ಅನೇಕ ಕವಿಗಳು ಇದ್ದಾರೆ. ಅವರೆಲ್ಲ ಫೋಟೋಗಳು ಮಡಗಬೇಕು ಹಾಗೂ ಟಿಪ್ಪು ಸುಲ್ತಾನ್ ಫೋಟೋನು ಮಡಗಬೇಕು ಅಂತ ಹೇಳ್ತೀನಿ. ಹಾಗೂ ನಮ್ಮ ಅಬ್ದುಲ್ ಕಲಾಂ ಅವ್ರ ಫೋಟೋನು ಮಡಗಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.